ಹಿಂಗೆ ಮಾಡಬೇಡ ದೀಪು, ನಾನು ಯಾಕೆ ಆಚೆಗೆ ಕಳಿಸ್ತೀಯ ಮನೆಯಿಂದನ? ನಾನು ನಿನ್ನ ಬಿಟ್ಟು ಹೋಗಲ್ಲ ಅಂತ ನಾನು ಹೇಳಿದ್ದೀನಿ. ಹಾಂ, ನಾನಂತೂ ಹೋಗಲ್ಲ.
ಹೋಗಲ್ಲ ಅಂದರೆ ಕೆಲ್ಸಕ್ಕೆ ಹೋಗ್ಬಾರು. ದಿನ ನಾನ್ನೂರು ರೂಪಾಯಿ ಕೂಲಿ ತಗೊಂಬರ್ಬೇಕು. ನಿನ್ನ ಗಂಡಾಳು ಐನೂರು ರೂಪಾಯಿ ದಿನ ಕೂಲಿ ತಗೊಂಬಂದು ಕೊಡು. ಹ್ಞೂ, ಆರುನೂರು ಏಳ್ನೂರು ರೂಪಾಯಿ ಇರುತ್ತೆ ಗಂಡು ಮಕ್ಕಳಿಗೆ ಕೂಲಿ. ನೀನು ದಿನ ಐನೂರು ರೂಪಾಯಿ ನನಗೆ ತಗೊಂಬಂದು ಕೊಡು, ಒಳಗೆ ಬಾ. ಹ್ಞೂ, ಅಷ್ಟೇ, ದಿನ ಐನೂರು ರೂಪಾಯಿ ದುಡ್ಕೊಂಡು ಬಾ, ಕೊಡು, ಅವಾಗ ಒಳಗೆ ಬಾ. ಪುಕ್ಸಟೆ ಮುದ್ದೆ ಹಾಕಕ್ಕೆ ನಾನು ನಮ್ಮಮ್ಮಯ್ಯ ಇಲ್ಲಿ ನಿನಗೆ ಬಿಟ್ಟು ಸಿಕ್ಕಿಲ್ಲ. ಹ್ಞೂ, ನಾವು ತಿಂಬದೇನೆ ಎಷ್ಟು ಕಷ್ಟಪಟ್ಟು, ನಾವು ಎಷ್ಟು ಕಷ್ಟಪಟ್ಟು ಮಾಡ್ಕೊಂತ ಇದ್ದೀವಿ. ಹ್ಞೂ, ಏನು ಹಂಗೇನೆ ಇಲ್ಲಿ ಬಂದು ಸೇರ್ಕೊಂಡು ಹೋಗಿ ನಿಮ್ಮ ಅಮ್ಮನ ತಕ್ಕೆ ಹೋಗಲೇ ಹೋಗ. ಹ್ಞೂ, ನನಗೆ ಡೈವರ್ಸ್ ಕೊಡು ನೀನು, ನನಗೆ ನಿನ್ನ ಜೊತೆಗೆ ಇರೋಕ್ಕೆ ಇಷ್ಟ ಇಲ್ಲ. ನಾನು ನಮ್ಮಮ್ಮಯ್ಯ ಹಿಂಗೆ ಇರ್ತೀವಿ, ಹೋಗು ಹೋಗು, ಈ ಮನೆಯಾಗ ಇರ್ಕೊಡ್ದು. ಏನು ಬಿಡು, ಇವತ್ತು ಹೋಗ್ತಾನೆ ನಾಳೆಗೆ ಹೋಗ್ತಾನೆ ಅಂತ ಹೇಳಿ ಎಷ್ಟು ಹೇಳ್ದಂಗೆಲ್ಲ ನಾ ಹೋಗಂಗೆ ಇಲ್ಲ, ಇಲ್ಲೇ ಸೇರ್ಕೊಂಬಕ್ ನೋಡ್ತಾ ಇದೀಯ. ಹೊಲ ಮಾರು, ಮಾರಲ್ಲ ನಾನು, ಏನೇಂದ್ರು ಮಾರಲ್ಲ. ನಮ್ಮ ಅಪ್ಪ ಕೊಟ್ಟಿರೋದನ್ನ ಎಷ್ಟೇ ಕಷ್ಟ ಬರ್ಲೇಳು, ನಾವು ಅವತ್ತಿಂದ ಅವತ್ತು ಭಿಕ್ಷೆ ಬೇಡ್ಕೊಂಡು ತಿನ್ಲೇಳು. ಮನೆ ಕಟ್ಟಲಿಲ್ಲ ಅಂದ್ರೂ ಪರವಾಗಿಲ್ಲ, ಗುಡಿಸ್ಲು ಮನೆಯಾಗಿರ್ಲೇಳು. ನಮ್ಮ ಅಪ್ಪ ಕೊಟ್ಟಿರೋ ಹೊಲನ ನಾನು ಯಾವತ್ತೂ ಮಾರಲ್ಲ, ಮಾರಲ್ಲ ನಾನು.
ಇಲ್ಲ, ಹೇಳೋದು ಕೇಳು ದೀಪು. ಇವಾಗ ನೀನು ನಾವು ಎರಡು ಎಕರೆ ಹೊಲ ಮಾರಿದರೆ ಸರಿ ಹೋಗುತ್ತೆ. ನಾವು ಇವಾಗ ಎರಡು ಎಕರೆ ಅದನ್ನ ಹೊಲ ಮಾರಿಬಿಟ್ಟು ನಮ್ಮೂರಲ್ಲಿ ಒಂದು ಮನೆ ಕಟ್ಕೊಂಡು ನೆಮ್ಮದಿಯಾಗಿ ಇರ್ಬಿಡ್ಬೋದು ಇಬ್ಬರೂ. ನಾನು ಕೆಲ್ಸಕ್ಕೆ ಹೋಗ್ತೀನಿ, ಅದು ಎರಡು ಎಕರೆ ಹೊಲ ಮಾರಿಬಿಡು ನೀನು. ಅದನ್ನು ಮಾರಿದ್ರೆ ಎಲ್ಲ ಸರಿ ಹೋಗುತ್ತೆ. ಸುಮ್ಮನೆ ಯಾಕೆ ನೀನು ಈಗ ಗಂಡ ಹೆಂಡ್ತಿ ದೂರ ಇದ್ದರೆ ಯಾವ ರೀತಿ ಮಾತಾಡ್ತಾರೆ ಗೊತ್ತಾ? ನನ್ನೊಬ್ಬನೇ ಇವತ್ತು ಗಂಡ ಇವತ್ತು ಹೆಂಡ್ತಿ ಇಲ್ಲ ಅಂತೇಳಿ ಗಂಡನೊಬ್ಬನೇ ಮಾತಾಡಲ್ಲ, ನಿನ್ನೂ ಮಾತಾಡ್ತಾರೆ. ಗಂಡನ ಬಿಟ್ಟು ಬಂದವಳು, ಗಂಡ ಇಲ್ಲ ಅಂತೇಳಿ ನಿನ್ನೂ ಮಾತಾಡ್ತಾರೆ. ಅದಕ್ಕಾಗಿಯ
ಸುಮ್ಮನೆ ಹೋಗ್ತೀಯ ಬೇಕು ನೀನು, ಇವತ್ತು ಹೋಗ್ತೀಯ ನಾಳೆಗೆ ಹೋಗ್ತೀಯ ಅಂತ ನೋಡಿದ್ರೆ ಹೋಗಂಗೆ ಕಾಮದೇ ಇಲ್ಲ. ಇಲ್ಲೇನೆ ಟೆಂಟ್ ಹೊಡಕ್ಕೆ ನೋಡ್ತಾ ಇದೀಯ. ಹ್ಞೂ, ಹಿಂಗಾದ್ರೂ ಮಾಡಿ ಹೊಲ ಮಾರಿಸಿ ಎಲ್ಲ ಮಾರ್ಕೊಂಡು ತಿಂದು ಎಲ್ಲ ಮೋಸ ಮಾಡುವಾಗ ಅಂತ ಕಾಯ್ತಾ ಇದೀಯ. ನನ್ನ ಮನೆಯಾಗಿರ್ಬೇಡ, ನಡಿ ಆಚೆಗೆ, ನಡಿ ಆಚೆಗೆ ಹೋಗು. ಡೈವರ್ಸ್ ಪೇಪರ್ ತರೋಗು, ನಾನು ಡೈವರ್ಸ್ ಕೊಡ್ತೀನಿ ಹೋಗು. ನೀನು ನಿಮ್ಮ ಅಮ್ಮ ಮಾಡಿರೋ ಮೋಸಕ್ಕೆ ಹೋಗವು. ನಿಮ್ಮ ಅಮ್ಮನ ಕರ್ಕೊಂಬರಾಗ, ನಿಮ್ಮ ಅಮ್ಮನ ಕರ್ಕೊಂಬರಾಗ ಆಮೇಲೆ ಮಾತಾಡುವಂತೆ, ಸುಮ್ಮನೆ ಮಾತಾಡಬೇಡ. ಹಾಂ, ಹೋಗಿ ನಿಮ್ಮ ಅಮ್ಮನ ಕರ್ಕೊಂಬಂದು ಮಾತಾಡಿ, ಸುಮ್ಮನೆ ಮಾತಾಡ್ಬಿಟ್ಟಿದೀಯ ಅಂದ್ರೆ ಸರಿ ಆಗೋದಿಲ್ಲ ಅಲ್ಕ ನನ್ನ ಮಗನೇ. ಹಾಂ, ನಿಮ್ಮ ಅಮ್ಮನ ಕರ್ಕೊಬರೋಗು, ನಿಮ್ಮ ಅಮ್ಮನ ಕರ್ಕೊಂಬಂದು ಮಾತಾಡೋದು ಕಲಿ, ಸುಮ್ಮನೆ ಇಲ್ಲಿ ಮಾತಾಡಕ್ಕೆ ಬತ್ತೀಯ. ಹ್ಞೂ, ಹೋಗು ಹೋಗು ಅಂತೇಳಿ ಹೇಳಿದ್ರು ಎಷ್ಟು ಹೋಗುತ್ರೂ ಇಲ್ಲೇ ಸೇರ್ಕೊಂತೀಯ ನಮ್ಮ ಮನೆಯಾಳ. ಹೋಗು. ಹ್ಞೂ, ತಿನ್ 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 ಸೌಖ್ಯಾಗಿದ್ದಿತ್ತಾಕೆ ಕಾಲು ಸಸ್ಕೊಂಡು ಮನೆ ಕೆಮ್ಮಕ್ ನೋಡ್ತಾನೆ. ಹ್ಞೂ, ಕೆಲ್ಸಕ್ಕೆ ಹೋಗೋಣ, ದುಡ್ಕೊಂಬರೋಣ, ಹ್ಞೂ, ದಿನ ಐನೂರು ರೂಪಾಯಿ ಕೂಲಿ ತರೋಣ. ಹ್ಞೂ ಹ್ಞೂ, ನಂಥದ್ದೆಲ್ಲ ಇಲ್ಲ. ಹೋಗ ಮತ್ತೆ, ಇಲ್ಲೇ ಕಡಲೆ ಗಿಡ ಕೀಳಕ್ಕೂ ಎಲ್ಲದಕ್ಕೂ ಹೋಗ್ತಾರೆ ಕೂಲಿಯರು. ಹೋಗು, ಹ್ಞೂ ಹೋಗು. ಇವಾಗ ಕಡಲೆ ಗಿಡ ಕೀಳಕ್ಕೆ ನಮ್ಮೂರಾಗ ಎಷ್ಟೋ ಜನ ಎಲ್ಲರನ್ನೂ ಕರೀತಾರೆ, ಹೋಗು. ಹ್ಞೂ, ಹೋಗಿ ಕೂಲಿ ಮಾಡ್ಕೊಂಬ, ಕೂಲಿ ಮಾಡ್ಕೊಂಡು ಕೂಲಿ ತಾಂಬಾರು. ಹ್ಞೂ, ಅವಾಗ ಗೊತ್ತಾಗುತ್ತೆ, ಹೋಗು.
ಏನೋ ತಪ್ಪು ಆಗೋದು ಆಗ್ಬಿಟ್ಟೈತೆ, ನಾನು ಚೆನ್ನಾಗಿ ಸಾಕ್ತೀನಿ ಅಂತ ಹೇಳಲ್ವೇ?
ಏನು ಸಾಕ್ತೀಯೋ? ಇಲ್ಲಿ ಬಂದ ಇದ್ದಾಗಿಂದಲೇ ಹೇಳ್ತಾ ಇದೀವಿ ಕೆಲ್ಸಕ್ಕೆ ಹೋಗು ದುಡ್ಕೊಂಬ ಅಂತೇಳಿ, ಇಲ್ಲಿ ಬಂದಾಗಿಂದಲೇ ಹೇಳ್ತಾ ಇದೀವಿ. ಏನು ಸಾಕ್ತೀಯ? ಏನು ದುಡ್ಕೊ ಬತ್ತೀಯ ನೀನು? ಏನು ಸಾಕ್ತೀಯೋ? ಹಾಂ, ಸುಮ್ಮನೆ ಮಾತಾಡ್ಬಿಟ್ಟಿದೀಯ ಅಂದ್ರೆ ಸರಿಯಾಗೋದಿಲ್ಲ ನೋಡು ಅಲ್ಕ ನನ್ನ ಮಗನೇ. ಸುಮ್ಮನೆ ಮಾತಾಡ್ತಾನೆ, ಸುಮ್ಮನೆ ಇಲ್ಲಿಂದ ನಾ ಹೋದ್ರೆ ಸರಿ ನೋಡಿ ಹೇಳಿರ್ತೀನಿ. ಓ, ಮಾತಾಡ್ತಾನೆ ಮಾತಾ, ಸುಮ್ಮನೆ ಹೋಗತ್ ಕಲಿಯೋ ಮನಿಯಾಳ.
ಯಾಕೆ ದೀಪು ಏನಾತೆ? ನೋಡ್ನಾಗತ್ತೆ, ಇಲ್ಲೇನೆ ಸೇರ್ಕೆಮಕ್ ನೋಡ್ತಾ ಇದ್ದಾನೆ. ಹಾಂ, ತಿಂದು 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 ಅದಕ್ಕೆ ನಿನ್ನ ಪಾಡಿಗೆ ನೀನು ಹೋಗಪ್ಪ ನಿನ್ನ ನಿನ್ನ ಮನೆಗೆ ಅಂತೇಳಿ ಹೇಳ್ತಾ ಇದೀವಿ. ಹ್ಞೂ, ಹೋಗು ಅಂತೇಳಿ ಇಲ್ಲೇ ಸೇರ್ಕೊಂತ ಇದ್ದಾನೆ. ಅದಕ್ಕೆ ಇವತ್ತು ಮನೆಯಿಂದ ಹಸಿ ಕಳಿಸ್ತಾ ಇದ್ದೀನಿ. ನಮ್ಮ ಮನೆಗೆ ಬಿಡ್ಕೊಂಬಲ್ಲ, ಬೀಗ ಹಾಕ್ತೀನಿ ಅಂತೇಳಿ ಹಾಕ್ತಾ ಇದ್ದೀನಿ. ತಿಂದು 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 ಇಲ್ಲೇ ಸೇರ್ಕೊಂತಾನೆ, ಹೊಲ ಮಾರು ಹೊಲ ಮಾರು ಅಂತಾನೆ. ಹ್ಞೂ, ಅವನೇನೆ ನ್ಯಾವಾಗಿರ್ತಾನ? ಹ್ಞೂ, ಇಲ್ಲಿ ಹೊಲ ಮಾರ್ಕೊಂಡು ನಾನು ಅಲ್ಲಿ ಹೋಗಿ ಅವ್ರೂರ ಮನೆ ಕಟ್ಕೋಬೇಕಂತೆ. ಅದೆಲ್ಲ ಸಾಧ್ಯ ಇಲ್ಲ. ಹ್ಞೂ, ನಮ್ಮ ಅಪ್ಪ ಕೊಟ್ಟಿರೋದನ್ನ ನಾವು ಮಾರಲ್ಲ. ನಮ್ಮ ಅಪ್ಪಯ್ಯ ಏನೋ ಕೊಟ್ಟೈತೆ, ಅದನ್ನ ಉಳಿಸ್ಕೊಂಡು ಹೋಗ್ಬೇಕು. ಹ್ಞೂ, ನಾವು ಮಾರ್ಕೊಂಡು ತಿಂದರೆ ಆಗಲ್ಲ. ನಾವು ಕೂಲಿನಾಗಲಿ ಮಳ್ಳಿನಾಗಲಿ ಮಾಡಿ ನಾವು ಮಾಡ್ಕೊಂಡು ತಿಂತೀವಿ ಇವತ್ತು. ಹ್ಞೂ, ಹೋಗು. ಹೆಂಗ ನಮ್ಮ ಅಮ್ಮನ ಜೀವನಾಂಶಕ್ಕೆ ದುಡ್ಡು ಕೊಡ್ತೈತೆ ನಮ್ಮ ಅಪ್ಪಯ್ಯ, ನಾವು ಹೆಂಗನ ನಿಮ್ಮದೇ ಮಾಡ್ಕೊಂಡು ಉಣ್ತೀವಿ ಹೋಗಿ. ನಾನು ನಮ್ಮ ಅಮ್ಮಯ್ಯ, ನೀನು ನೀನೇ ದುಡ್ದಾಕ್ಬೇಕು ಅಂಬೋದೇನಿಲ್ಲ. ಹೋಗೋ, ನನ್ನ ಜೀವನ ಹಾಳು ಮಾಡಿದ್ರಿ. ಥೂ, ನನ್ನ ಜೀವನನ ಇವತ್ತು ನೆನೆಸ್ಕೊಬಿಟ್ರೆ ತುಂಬ ಬೇಜಾರಾಗುತ್ತೆ ನಾಗತ್ತೆ. ಹ್ಞೂ, ಇವ್ರು ಮಾಡಿರೋ ಇದಕ್ಕೆ ನಾನೆಲ್ಲ ಹೆಂಗೆಲ್ಲ ಇರಬೇಕು, ಹೆಂಗೆ ನಾನು ಇರಬೇಕು ಅಂತ ಅನ್ಕೊಂಡವಳು ಇವತ್ತು ನಾನು ಹೆಂಗಾಗಿದ್ದೀನಿ ಅಂದ್ರೆ ನಿಜವಾಗ್ಲೂ ನನಗೆ ಅಷ್ಟು ಬೇಜಾರಾಗ್ತೈತೆ ಗೊತ್ತಾನಾಗತ್ತೆ. ಇವ್ನಿಗೇನಾನ ಒಂದು ಇಷ್ಟನ ಅನ್ಸುತ್ತಾ ಇಲ್ವಾ ಕೇಳು. ಹಾಂ, ಹೆಂಗೆ ಮಾತಾಡ್ತಾ ಇದ್ದಾನೆ? ಹಾಂ, ಬಾಯಿಗೆ ಬಂದಂಗೆ ಮಾತಾಡ್ತಾನಲ್ಲ, ಬಾಯಿಗೆ ಬಂದಂಗೆ ಅಂತಾನಲ್ಲ, ಇವನಿಗೇನೇನು ಅನ್ಸೋದಿಲ್ವೇ? ಹಾಂ, ಮಾರು ಎಲ್ಲ ಮಾರ್ಕೊಂಡು ತಿಂಬಾನ ಅಂತ ಕೇಳ್ತಾನೆ. ಇವರೆಲ್ಲ ಹಾಳು ಮಾಡ್ಕೊಳಂಗೆ ನಾವು ಹಾಳು ಮಾಡ್ಕೋಬೇಕೇನೋ? ನಾವಂತೂ ಹಾಳು ಮಾಡ್ಕೊಂಬಲ್ಲ. ಹ್ಞೂ, ಇರೋದನ್ನಾದ್ರೂ ಉಳಿಸ್ಕೊಂಡು ಹೋಗ್ತೀವಿ ಇನ್ಮೇಲಿಂದಾನ. ಏ ಪಾಪ, ನೀನು ಮಾರು ಪಾರು ಅಂತ ಹೇಳ್ಬೇಡ. ಹ್ಞೂ, ಒಂದು ಅಂಗೈಗಳ ಜಾಗ ತಮಕ್ಕಾಗಲ್ಲ ಇವಾಗ. ಅಂಥದ್ರಾಗೆ ಹೆಂಗ ಅವರು ಅವರಪ್ಪ ಕೊಟ್ಟಿರೋದನ್ನಾದ್ರೂ ಉಳಿಸ್ಕೊಂಡು ಹೋಗ್ತಾರೆ. ಸುಮ್ಕಿರು, ನೀನು ಮಾತಾಡಬೇಡ. ಹ್ಞೂ, ಏನು ಮಾತಾಡ್ತೀನಿ ನೀನು? ನಿನಗೆ ಏನು ತಲ್ಗಿಲ್ ಕೇಟೈತೇನೋ? ಹಾಂ, ನೀನು ಎಂತ ನೀ ಸುಮ್ಮನೆ ಇರೋಕ್ಕಾಗಲ್ವೇ ನೀನು? ಏ ಹೇಳೋ, ನೀನು ಯಾತ್ರ ಮನುಷ್ಯನು ನೋಡು, ನಮಗೇನು ಹಿಂಸೆ ಮಾಡ್ತಾ ಇದ್ದಾನೆ. ಹೊಲ ಮಾರು ಹೊಲ ಮಾರು ಬಿಡತ್ತ ಬಂದಿದ್ದಾನತ್ತ, ಗಂಡ ಇದ್ರೇನೋ ಒಂದಿಷ್ಟು ಬೆಲೆ ಕೊಡ್ತಾರೆ, ಗಂಡ ಇದ್ದಾನತ್ತ ಜೊತೆಗೆ ಅಂತಾರೆ ಅಂತ ಹೇಳಿ ನಾನು ಏನಾನ ಬಿಡು ಇದ್ರೆ ಇರ್ತಾನೆ ಅಂತಂದರೆ, ಅಲ್ಲ ನೋಡ ನನ್ನ ಮಗ ಎಂಥ ಕೆಲಸ ಮಾಡ್ತಾ ಇದ್ದಾನೆ. ಹ್ಞೂ, ಹೊಲ ಮಾರು ಹೊಲ ಮಾರು ಹೊಲ ಮಾರು ಅಂತೇಳಿ ನನಗೆ ಹಿಂಸೆ ಮಾಡ್ತಾ ಇದ್ದಾನೆ. ಇವ್ನಿಗೆ ಎಷ್ಟಿರ್ಬೇಡ? ಹಾಂ, ಹೊಲ ಮಾರ್ಬೇಕಂತೆ ನಾನು. ಅಲ್ಲ ಎಷ್ಟಿರ್ಬೇಡ ನೋಡಿ ಇವ್ನಿಗೆ ಹೆಂಗೆ ಮಾತಾಡ್ತಾ ಇದ್ದಾನೆ. ಮತ್ತೆ ಸುಮ್ಮನಿರ್ಬೇಕಣ ಮನೆಯಾಳ, ನೀನು ಯಾಕೆ ಹೇಳ್ಬೇಕು ಹೊಲ ಮಾರು ಹೊಲ ಮಾರು ಅಂತ? ಮಾರೋದು ಬಿಡೋದು ನಮಗೆ ಸೇರಿದ್ದು. ಹ್ಞೂ, ನಿನ್ಗೇನಕ್ಕೆ ಬೇಕು ಮುಚ್ಕೊಂಡಿರೋದು ಕಲಿ ಮನ್ಯಾಳ ನನ್ನ ಮಗನೇ. ಹಾಂ, ಮನ್ಯಾಳ. ಕೆಲ್ಸಕ್ಕೆ ಹೋಗ್ಬೇಕಣಪ್ಪ, ದುಡಿಬೇಕು. ಇವಾಗ ಮನೆಯಾಗೆ ಸಂಸಾರ ಅಂದರೆ ಸುಮ್ಮನೆ ಆಗುತ್ತೆ. ಇನ್ನು ಕೆಲ್ಸಕ್ಕೆ ಹೋಗ್ದಂಗೆ ಸುಮ್ಮನೆ ಬಂದು ಕೂತ್ಕೊಂಡ್ರೆ ಅವ್ರ ತಾಯಿ ಮಗಳಿಬ್ರು ಅವರು ಅವ್ರದ್ದೇ ಬಂಡಾಟ. ನೀನು ಸುಮ್ಮನೆ ಕೂತ್ಕೊಂಡು ಅವ್ರಿಗೆ ಇದನ್ನ ಮಾಡ್ತೀಯಲ್ಲ. ಹ್ಞೂ, ಹೋಗು ಹೋಗಿ ಎಲ್ಲ ನಾನು ಒಂದು ನಾಲ್ಕು ಕಾಸು ದುಡ್ಕೊಂಬ, ಕೆಲ್ಸಕ್ಕೆ ಹೋಗು. ಹಿಂಗೆ ಇದ್ದರೆ ಆಗಲ್ಲ. ಅದೇ ಮತ್ತೆ ಹೇಳೋದು, ಇವಾಗ ನಮ್ಮ ಮನೆಗೆ ಇರ್ತೀಯಾ, ಹೋಗು ಎಲ್ಲನ ದುಡ್ಕೊಂಬ, ನಮ್ಮೂರಾಗೆ ಕೆಲಸ ಐತಿ, ಕಡಲೆ ಗಿಡ ಕೀಳಕ್ಕೂ ಏನಕ್ಕಾದ್ರೂ ಹಿಂಗೆ ಕರಿತಾನೆ ಇರ್ತಾರೆ, ಹೋಗು ಅಂತ ನಾನು ಅದನ್ನೇ ಹೇಳೋದು. ಹ್ಞೂ, ಕಡಲೆ ಗಿಡ ಕೀಳಕ್ಕೂ ಮತ್ತು ಇನ್ನೂ ಏನಾದರೂ ಕೆಲಸಗಳು ಇದ್ದೇ ಇರ್ತವೆ. ಹ್ಞೂ, ಅದಕ್ಕೋಸ್ಕರನ ಹೋಗು ಅಂತೇಳಿ ಹೇಳ್ತಾ ಇದ್ದೀನಿ. ಹ್ಞೂ, ಕೆಲಸಗಳು ಈಗ ನಮ್ಮೂರಾಗ ಕೂಲಿ ನಾಲಿ ಮಾಡೋ ಅಂಥವ್ರು ಮಸ್ತಾಗಿದ್ದಾರೆ. ಹ್ಞೂ, ಬೆಳಗ್ಗೆ ಆಗ್ತಿದ್ದಂಗೆ ಮಸ್ತಾಗೆ ಕೂಲಿ ಕರೀತಾರೆ. ಹೋಗಿ ಕೂಲಿ ಮಾಡ್ಕೊಂಡು ಬಂದರೆ ಯಾರು ಏನೂ ಮಾತಾಡಲ್ಲ. ಹ್ಞೂ, ಹೋಗು ಹೋಗಿ ಏನಾರ ಕೆಲಸ ಮಾಡ್ಕೊಂಡು ಬರೋಗಿ ಹೋಗು. ಹ್ಞೂ, ದಿನ ಐನೂರು ರೂಪಾಯಿ ಕೂಲಿ ತಾಂಬ ಮನೆ ಹಾಕ್ಪ, ದಿನ ಐನೂರು ರೂಪಾಯಿ ಕೂಲಿ ತಾಂಬ ಮನೆ ಹಾಕ್ಪ, ಅಲ್ಲೇವರೆಗೂ ಮನೆ ಹಾಕಿ ಬರಬೇಡ. ನಾನು ಬಂದಾಗಿಂದ ಹೇಳ್ತಿದ್ದೆ ನಾಗಮ್ಮ, ಒಂದು ಮನೆ ಹಾಕಿ ಬಿಡ್ಕಬೇಡ, ಸಿಗ್ಗದ್ ಮುಗದ್ ಮುಗದ್ ಅಂತ. ಬಿಡಮ್ಮ, ಅತ್ತ ಇದ್ರು ಇರ್ತಾನೆ, ಇವತ್ತ ನಾಳೆಗೆ ಹೋಗ್ತಾನತ್ತ, ಬೇಜಾರಾಯ್ತಾ ಅವ್ನಿಗೆ ಎರಡು ದಿನ, ಬಿಡು ಬಿಡು ಅಂತೇಳಿ ಅವಳು ಒಂದು ಸರ್ಸಿಳು. ಹ್ಞೂ ಇವ ಯಾವಾಗ ಅವನು ಹೊಲ ಮನೆ ಮಾರ್ಸಕ್ ನಿಂತ್ಕಣ್ಣ ಅವ ಸಿಟ್ಟು ಬತ್ತೈತೆ, ಎಲ್ಲ ಮಾರ್ರಿ ನಿಮ್ಮ ಅಮ್ಮ ಇನ್ನು ಅಲ್ಲಿಗೆ ಕರ್ಕೊಂಡೋಗಿ ಇಕ್ಕೆ ಮನ, ಇಲ್ಲೆಲ್ಲ ಮಾರ್ಕೊಂಡೋಗಿ ಅಲ್ಲಿರೋಣ ನಮ್ಮೂರಾಗೆ ಅಂತ ಕೇಳ್ತಾನಲ್ಲ. ಹಾಂ, ಇವರು ನನ್ನ ಕರ್ಕೊಂಡೋಗಿ ಇವ್ರು ನೋಡ್ಕೊಂತಾರೆ, ಇವ್ರಿಗೆ ಇವ್ರು ನೋಡ್ಕೊಂಬ ಯೋಗ್ಯತೆ ಇಲ್ಲ, ಇವ್ರ ಅಮ್ಮ ಇನ್ನು ಇವರಪ್ಪ ಇನ್ನು ಸಾಕ ಯೋಗ್ಯತೆ ಇಲ್ಲ, ಇವರಮ್ಮ ಇವರಪ್ಪ ಎಂತಾರು ಅಂತ ಊರು ತುಂಬ ಹೇಳ್ತಾರೆ. ಹ್ಞೂ ಇವರ ಇವ್ರದ್ದು ಇವ್ರು ನೋಡ್ಕೊಂಡ್ರೆ ಸಾಕಾಗೈತೆ ಅಂತದ್ರಾಗೆ ನಮ್ಮನ್ನೆಲ್ಲಿ ನನ್ನೆಲ್ಲ ನೋಡ್ಕೊಂತಾನಪ್ಪ. ಹ್ಞೂ ಎಲ್ಲ ಮಾಡ್ಕೊಂಡು ನಿಮ್ಗಿದ್ದಂಗೆ ಇವ್ರ ಮನೆ ಬಾಗ್ಲಿಗೆ ಹೋಗಿ ನಾನು ಸೇರ್ಕೋಬೇಕಂತೆ. ಹಾಂ, ಹಂಗೆ ಹೇಳ್ತಾನೆ ನೋಡ್ನಾಗಮ್ಮ.
ಮತ್ತು ನಿಮ್ಗೆ ಇನ್ಯಾರು ಇರಲಿಲ್ವಲ್ಲ ಇಲ್ಲಿ, ಅದಕ್ಕೆಲ್ಲ ಮಾರ್ಕೊಳತ್ ನಮ್ಮ ಮನೆಗೆ ಬರ್ರಿ. ಮತ್ತು ಇನ್ನೇನು ಗಂಡು ಮಕ್ಕಳಿಲ್ಲ ಏನಿಲ್ಲ, ನಿನ್ಗೆ ಯಾರು ನೋಡ್ಕೊಂತಾರೆ?
ಇಲ್ವೇ, ನಮ್ಮ ಅಪ್ಪ ಐತೆ, ನಮ್ಮ ಅಣ್ಣ ಇದ್ದಾನೆ, ಅವರೂ ನಮ್ಮರೇನೆ. ಹ್ಞೂ ನಮ್ಮ ಮನೆಯಾಗ್ಲವ್ರೇನೆ, ಅವರು ನಮ್ಮನ್ನು ಮಾತಾಡಿಸ್ತಾರೆ, ನಾವು ಅವರು ಚೆನ್ನಾಗೇ ಇದ್ದೀವಿ. ಹ್ಞೂ ನೋಡ್ಕೊಂತಾನೆ ನಮ್ಮ ಅಣ್ಣಯ್ಯ, ನಮ್ಮ ಅಣ್ಣಯ್ಯ ನೋಡ್ಕೊಂತಾನೆ. ನೀನು ಸುಮ್ಮನೆ ಮಾತಾಡಬೇಡ, ಯಾರು ಯಾರೆಲ್ಲ ಹೇಳ್ಕೊಟ್ರು ಅಂತೇಳಿ ಹಿಂಗೆ ಮಾತಾಡ್ತೀಯ ನೀನು? ಹಾಂ, ಎಲ್ಲ ಮಾರ್ಕೊಂಡು ಹೋಗ್ಬೇಕೆ. ನಮ್ಮ ಅಣ್ಣಯ್ಯ ನಮ್ಮ ಅಪ್ಪಯ್ಯ ಎಲ್ಲ ನಮ್ಮ ಅಮ್ಮಯ್ಯನ ಚೆನ್ನಾಗಿ ನೋಡ್ಕೊಂಡೆ ನೋಡ್ಕೊಂತಾರೆ, ಯಾರು ಇಲ್ಲ ಅಂತ ನೀನು ಅದು ಹೆಂಗೆ ಹೇಳ್ತೀಯ? ಹಂಗೆ ಹೇಳ್ಬೇಡ ನೀನು. ಏನೋ ಈಗ ಪಾಪ ಪರ್ದಾಡಿರ್ತಾರೆ, ನಾಳೆ ಹೊತ್ತಿನ ಚೆನ್ನಾಗಿ ಹಾಕ್ತಾರೆ ಅವರೆಲ್ಲನ. ಹ್ಞೂ ನೀನು ಅದನ್ನೆಲ್ಲ ಮಾತಾಡೋ ಅಂಥದ್ದೇನಿಲ್ಲ ಕಣಪ್ಪ, ಅದನ್ನೆಲ್ಲ ಮಾತಾಡಬೇಡ ನೀನು. ಹ್ಞೂ ಅದನ್ನ ಯಾಕೆ ಮಾತಾಡ್ತೀಯ ಹೇಳು ನೀನು? ನಿನ್ನ ನೀನಾಯಿತು ನಿನ್ನ ಕೆಲಸ ಆಯಿತು ನೋಡ್ಕೊಂಡು ಇರು. ಹ್ಞೂ ಸುಮ್ಮನೆ ಏನಕ್ಕೆ ಮಾತಾಡೋಕೆ ಹೋಗ್ತೀಯ? ಹಿಂಗೆಲ್ಲ ನಾವು ಮಾತಾಡಬೇಡ ಸುಮ್ಮನೆ. ಇಲ್ಲೋಡಿಲಿ, ಸುಮ್ಮನೆ ಯಾಕೆ ಬೈಸ್ಕೊಂತೀಯ ಅವ್ರ ತಾಗಿ? ನೀನಾಯಿತು ನಿನ್ನ ಕೆಲಸ ಆಯಿತು ಮಾಡ್ಕೊಂಡಿರು. ಅದನ್ನೇ ಹೇಳೋದು, ನಿನ್ನ ಕೆಲಸ ನೀನು ನೋಡ್ಕೊಂಡು ಇರಪ್ಪ ಅಂತ ಹೇಳಿ ಎಷ್ಟು ಹೇಳಿದ್ರು ನನ್ನ ಮಗ ಕೇಳ್ತಾನೆ ಇಲ್ಲ. ಹಾಂ, ಎಲ್ಲ ಮಾರ್ಕೊಂಡು ಬಾ, ಎಲ್ಲ ಮಾರ್ಕೊಂಡು ಹೊಲ ಮನೆ ಎಲ್ಲನ ಮಾರ್ಕೊಂಡು ನಮ್ಮೂರ್ಗೆ ಹೋಗೋಣ ಅಂತ ಹೇಳ್ತಾನಲ್ಲ, ನಿನಗೆ ಎಷ್ಟು ಇರಬೇಡ. ಹಾಂ, ಹೊಲ ಮನೆ ಎಲ್ಲನ ಮಾರ್ಕೊಂಡು ನಮ್ಮೂರ್ಗೆ ಹೋಗ್ಬೇಕಂತೆ. ಹಾಂ, ಇವ್ನಿಗೆ ಎಷ್ಟು ಇರಬೇಡ ಇಂಥ ಮಾತು ಹೇಳೋಕ್ಕೆ. ಹೋಗಿ ಸುಮ್ಮನೆ ಇಲ್ಲಿಂದಾನೆ ಹೋಗು, ಯಾರು ಇಲ್ಲ ಅಂತ ತಿಳ್ಕೊಂಬಿಟ್ಟವನೆ. ನಮ್ಮಮ್ಮ ನಮ್ಮ ಅಪ್ಪಯ್ಯ ನಮ್ಮ ಅಣ್ಣ ಎಲ್ಲರೂ ಇದ್ದಾರೆ ನಮಗೆ, ನಮ್ಮನ್ನೆಲ್ಲ ನೋಡ್ಕೊಂತಾರೆ, ನೀನೇನು ನೋಡ್ದಿದ್ರೊಟ್ಟೆ ಹೋಗು. ನನ್ನ ಮಗನ ಮನೆಯಿಂದ ಹಸಿಕ್ ಹಾಕ್ತಾ ಇದ್ದೀನಿ, ಮನೆಯಿಂದ ಹಸಿಕ್ ಹೋಗು ಅಂತ ಹೇಳ್ತಾ ಇದ್ದೀನಿ. ಹ್ಞೂ ನಮ್ಮ ಮನೆಯಾಗ ಇರಬೇಡ ನೀನು, ಇರ್ಕೊಡ್ದು ಮನೆಯಿಂದ ಹಸಿಕ್ ಹೋಗು ಅಂತ ಹೇಳ್ತಾ ಇದ್ದೀನಿ. ಹ್ಞೂ ನೋಡ್ತಾ ಇರಿ, ನಿನ್ನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.